ನವೋದಯ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಈ ದಾಖಲಾತಿಗಳು ಅಪ್ ಟು ಡೇಟ್ ಆಗಿಲ್ಲವಾದರೆ ಅರ್ಜಿ ಹಾಕಲು ಸಾಧ್ಯವಿಲ್ಲ. ಅಂದರೆ ನವೋದಯಕ್ಕೆ ಅರ್ಜಿ ಹಾಕಲು ಸಾಧ್ಯವಾಗುವುದಿಲ್ಲ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ಯಾವೆಲ್ಲ ಅಪ್ ಟು ಡೇಟ್ ಮಾಡಬೇಕು? ಒಂದನೆಯದಾಗಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್. ಏಕೆಂದರೆ ಮೂರು ವರ್ಷಗಳಿಗೊಮ್ಮೆ ಇದು ಅಪ್ ಟು ಡೇಟ್ ಆಗಿರಬೇಕು. ಆತ್ಮೀಯರೇ, ಇದು ನಿಯಮವಾಗಿದೆ. ಇಲ್ಲವಾದರೆ ಮೊಬೈಲಿಗೆ ಒ ಟಿ ಪಿ ಬರುವುದಿಲ್ಲ. ಆದ್ದರಿಂದ ವಿದ್ಯಾರ್ಥಿಯ ಆಧಾರ್ ಕಾರ್ಡನ್ನು ಈಗಲೇ ಅಪ್ ಟು ಡೇಟ್ ಆಗಿಲ್ಲವಾದರೆ ಆ ಆಧಾರ್ ಕಾರ್ಡ್ ಸೆಂಟರ್ಗೆ ಹೋಗಿ ಅಪ್ ಟು ಡೇಟನ್ನು ಮಾಡಿಸಿ. ಎರಡನೆಯದಾಗಿ ಆತ್ಮೀಯರೇ, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ನೊಂದಿಗೆ ತಂದೆಯ ಅಥವಾ ತಾಯಿಯ ಪ್ರಸ್ತುತ ಮೊಬೈಲ್ ಸಂಖ್ಯೆ ಜೋಡಣೆಯನ್ನು ಮಾಡಿರಿ. ಏಕೆಂದರೆ ಇದು ಒ ಟಿ ಪಿ ಬರುತ್ತದೆ. ಸರ್, ಒ ಟಿ ಪಿ ಬರಲಿದ್ದರೆ ಯಾವ ದಾಖಲಾತಿಗಳು ಬೇಕಾಗುತ್ತವೆ? ಆಗ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಅದನ್ನು ನಾವು ಇನ್ನೊಂದು ಟರ್ಮ್ನಲ್ಲಿ ಡೊಮೆಲ್ಸಿ ಸರ್ಟಿಫಿಕೇಟ್ ಎಂದು ಕರೆಯುತ್ತೇವೆ. ಇದು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಅದನ್ನು ಅಪ್ಲೋಡ್ ಮಾಡಿ ಕೆಲವು ಸಲ ಅದು ಫೇಲ್ಯೂರ್ ಆಗುವ ಸಂಭಾವನೆ ಉಂಟು. ಆದ್ದರಿಂದ ಈಗಲೇ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ನೊಂದಿಗೆ ತಂದೆಯ ಅಥವಾ ತಾಯಿಯ ಮೊಬೈಲ್, ಅಂದರೆ ಪ್ರಸ್ತುತ ಚಾಲತಿಯಲ್ಲಿರುವ ಮೊಬೈಲ್ ಸಂಖ್ಯೆಯನ್ನು ಜೋಡಣೆ ಮಾಡಿರಿ. ಆತ್ಮೀಯರೇ, ಇನ್ನೊಂದು ಮುಂದಕ್ಕೆ ನೋಡೋಣ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನೀಡುತ್ತೇವೆ. ಇದು ಒಂದು ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಜೈ ಜವಾನ್. ಇದರಲ್ಲಿ ಸೈನಿಕ್, ಆರ್ ಎಮ್ ಎಸ್, ನವೋದಯ, ಮೊರಾರ್ಜಿ ಶಾಲೆಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನೀಡುತ್ತಿದ್ದೇವೆ. ವಾರದಲ್ಲಿ ಆರು ದಿನ ಲೈವ್ ಸೆಕ್ಷನ್. ಆಗಸ್ಟ್ ತಿಂಗಳಿನಲ್ಲಿ ಪ್ರತಿದಿನ ಎರಡು ಲೈವ್ ಸೆಕ್ಷನ್ಗಳು ಇರುತ್ತವೆ. ಆತ್ಮೀಯರೇ, ನಾವು ಇದರಲ್ಲಿ ಪ್ರಮುಖವಾಗಿ ಸೈನಿಕ್, ಆರ್ ಎಮ್ ಎಸ್, ನವೋದಯಕ್ಕೆ ಸಾಕಷ್ಟು ಒತ್ತನ್ನು ಕೊಡುತ್ತೇವೆ. ಪಿ ಡಿ ಎಫ್ ನೋಟ್ಸ್ ಇರುತ್ತದೆ. ವೀಕ್ಲಿ ಟೆಸ್ಟಲ್ಲಿ ಗ್ರಾಫಿಕ್ಸ್ ಸಹಿತ ಅಂಕಗಳು ದೊರೆಯುತ್ತವೆ. ಲೈವ್ ಸೆಕ್ಷನ್ನಲ್ಲಿ ಮಗು ಚಾಟ್ ಮಾಡಬಹುದು ಮತ್ತು ಹ್ಯಾಂಡ್ ರೈಸ್ ಮಾಡಿ ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಪರೀಕ್ಷಾ ಮುಂದುಗಡೆ ಕ್ವಶನ್ ಪೇಪರ್, ಮಾಡೆಲ್ ಪೇಪರನ್ನು ಈ ಆ್ಯಪಿನಲ್ಲಿ ಬಿಡಿಸುತ್ತೇವೆ. ಆತ್ಮೀಯರೇ, ಇವೆಲ್ಲವೂ ನಮ್ಮದೇ ಆದ ಆ್ಯಪ್. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ.
ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಈ ಆ್ಯಪಿನಲ್ಲಿ ನಡೆಯುತ್ತವೆ. ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗೆ ನಾವು ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳಿಗೆ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ, ಅದು ಆಂಗ್ಲ ಮಾಧ್ಯಮದಲ್ಲಿ. ಇದು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ನೀಡುವ ಆನ್ಲೈನ್ ತರಗತಿಗಳಾಗಿವೆ. ಸುವರ್ಣ ಅವಕಾಶ. ಯಾರು ಎಂಟನೇ ತರಗತಿ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿರುವ ಬಾಲಕ ಬಾಲಕಿಯರಿಗೆ. ಮುಂದಕ್ಕೆ ನೋಡೋಣ. ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಮೂರನೆಯದಾಗಿ, ಆಗಸ್ಟ್ ಹದಿನೈದರ ಒಳಗೆ ತಂದೆಯ ನಿವೇಶನ ಪತ್ರ, ಅಂದರೆ ಮಗುವಿನ ಆಧಾರ್ ಕಾರ್ಡ್ ಮತ್ತು ತಂದೆಯ ಆಧಾರ್ ಕಾರ್ಡ್ ಇರುವ ಜಿಲ್ಲೆಗೆ ಮಗುವಿನ ಶಾ ಶಾಲೆಯ ದಾಖಲಾತಿಯನ್ನು ಆ ಜಿಲ್ಲೆಗೆ ವರ್ಗಾಯಿಸಿಕೊಳ್ಳಿ. ಇಲ್ಲವಾದರೆ ನವೋದಯಕ್ಕೆ ಅರ್ಜಿ ಹಾಕಲು ಸಾಧ್ಯವಿಲ್ಲ. ಆತ್ಮೀಯರೇ, ನವೋದಯ ವಿದ್ಯಾಲಯವು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಉಚಿತ ಶಿಕ್ಷಣ ನೀಡುವ ಒಂದು ವಸತಿ ಶಾಲೆಯಾಗಿದೆ. ಅದ್ಭುತವಾದಂಥ ಶಾಲೆ. ಇಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗೆ ಅವಂತಿ ಕೋಚಿಂಗ್ ಸೆಂಟರ್ನಿಂದ ತರಬೇತಿ ಸಹ ನೀಡುತ್ತಾರೆ. ಈ ಪ್ಯಾಕೇಜ್ ನಾವು ಖಾಸಗಿಯಾಗಿ ಪಡೆಯಲು ಹೋದರೆ ಮೂರರಿಂದ ನಾಲ್ಕು ಲಕ್ಷ ಇದಕ್ಕೆ ವೆಚ್ಚವನ್ನು ಭರಿಸಬೇಕಾಗುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ನಾವು ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ. ಇದರ ಪ್ರಾಯೋಜಕರು ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ಅದ್ಭುತವಾದಂಥ ಲೈವ್ ಸೆಕ್ಷನ್. ಆತ್ಮೀಯರೇ, ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಇದು ಭಾರತದಲ್ಲೇ ಅತ್ಯಂತ ಕನಿಷ್ಠ ಆನ್ಲೈನ್ ಶುಲ್ಕವಾಗಿರುತ್ತದೆ. ಆತ್ಮೀಯರೇ, ಸುವರ್ಣ ಅವಕಾಶ. ಕನ್ನಡ ಮಾಧ್ಯಮದ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಇದು ಒಂದು ಸುವರ್ಣ ಅವಕಾಶ. ಯಾರು ಮನೆಯಲ್ಲೇ ತರಬೇತಿಯನ್ನು ಪಡೆಯಬಹುದು. ನಿಮ್ಮಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಇದ್ದರೆ ನಿಮಗೆ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳ ಬೇಕೆ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಶ್ರೀ ರಾಜಶೇಖರ್ ಕಟ್ಟೇಗೌಡರು ಒಬ್ಬ ಶಿಕ್ಷಣ ಪ್ರೇಮಿ, ಹೃದಯವಂತರು, ಹಾನಗಲ್ ಜಿಲ್ಲಾ ಹಾವೇರಿ. ಇವರ ಸಂಯೋಗದಲ್ಲಿ ನವೋದಯ ಮೊರಾರ್ಜಿ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ವಿಶೇಷವಾಗಿ ಏಳು ಎಂಟಕ್ಕೆ ನವೋದಯ ಸೈನಿಕ್ ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ, ಅದು ಆಂಗ್ಲ ಮಾಧ್ಯಮದಲ್ಲಿ. ಆತ್ಮೀಯರೇ, ಜಿಮೇಲ್ ಈಗಲೇ ನಿಮ್ಮ ಮೊಬೈಲಿನಲ್ಲಿ ಚಾಲತಿಯಲ್ಲಿದ್ದರೆ ಅದನ್ನು ನೋಡಿಕೊಳ್ಳಿ.
ಏಕೆಂದರೆ ಜಿಮೇಲ್ ಸಹ ಅತ್ಯಂತ ಅವಶ್ಯವಾದಂಥ ಒಂದು ಫ್ಯಾಕ್ಟರ್ ಆಗಿರುತ್ತದೆ. ಈಗಲೇ ಅದನ್ನು ಅಪ್ ಟು ಡೇಟ್ ಮಾಡಿ, ಇಲ್ಲವಾದರೆ ನೀವು ಕ್ರಿಯೇಟ್ ಮಾಡಿಕೊಳ್ಳಿ. ಆತ್ಮೀಯರೇ, ಜಿಮೇಲ್ ಸಹ ಅತ್ಯಂತ ಅವಶ್ಯವಾದಂಥ ಒಂದು ಫ್ಯಾಕ್ಟರ್ ಆಗಿರುತ್ತದೆ ನವೋದಯ ಅರ್ಜಿ ಹಾಕಲು. ಮುಂದಕ್ಕೆ ನೋಡೋಣ. ನಿಮ್ಮ ಮಗು ಓದುತ್ತಿರುವ ಶಾಲೆ ಗ್ರಾಮೀಣ ಭಾಗದಲ್ಲಿದ್ದರೆ ಮೂರನೇ ತರಗತಿ, ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಯನ್ನು ಗ್ರಾಮೀಣ ಭಾಗದಲ್ಲಿರುವಂತಹ ಶಾಲೆಯಲ್ಲಿ ಓದಿದರೆ ಗ್ರಾಮೀಣ ಮೀಸಲಾತಿ ನಿಮ್ಮ ಮಗುವಿಗೆ ಸಿಗುತ್ತದೆ. ಆತ್ಮೀಯರೇ, ಇದು ಬಹಳ ಇಂಪಾರ್ಟೆಂಟ್ ಆದಂಥ ನೋಟಿಸ್ ಆಗಿರುತ್ತದೆ. ಆತ್ಮೀಯರೇ, ನಾವು ನವೋದಯ ಸೈನಿಕ್ ಆರ್ ಎಮ್ ಎಸ್ ಶಾಲೆಗಳಿಗೆ ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಸೇರಿಸಿಕೊಳ್ಳಿ. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ವೆಬ್ಸೈಟನ್ನು ತಂದಿರುತ್ತೇವೆ. ಇದು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ನಿಮ್ಮ ಎಲ್ಲ ಪ್ರಶ್ನೆಗೆ ಇಲ್ಲಿ ಉತ್ತರ ಸಿಗಲಿದೆ. ನಮ್ಮ ವಿಳಾಸ ಈ ಪ್ರಕಾರವಾಗಿದೆ: V C C Navodaya classes dot com. ಆತ್ಮೀಯರೇ, ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಆತ್ಮೀಯರೇ, ಅದೇ ಪ್ರಕಾರವಾಗಿ ನಾನು ನಿಮಗೆ ಆನ್ಲೈನ್ ತರಗತಿಗಳು ಮೂರು, ನಾಲ್ಕು, ಐದು, ಆರನೇ ತರಗತಿ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ ಸೈನಿಕ್ ಆರ್ ಎಮ್ ಎಸ್ ಮತ್ತು ಮೊರಾರ್ಜಿ ಶಾಲೆಗಳಿಗೆ ಕಾಂಬೋ ಪ್ಯಾಕೇಜ್ ಅನ್ನು ತಂದಿರುತ್ತೇವೆ. ಅದೇ ಜೈ ಜವಾನ್. ಮತ್ತು ಅದೇ ಪ್ರಕಾರವಾಗಿ ಏಳು, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನಾವು ನವೋದಯ ಸೈನಿಕ್ ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶಕ್ಕೆ, ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನಾವು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ನವೋದಯ ಸೈನಿಕ್ ಆರ್ ಎಮ್ ಎಸ್ ಶಾಲೆಗಳ ಆನ್ಲೈನ್ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಏಕೆ ಸರ್ ಇಂಗ್ಲೀಷ್ ಮಾಧ್ಯಮದಲ್ಲಿ? ಏಕೆಂದರೆ ಎಂಟನೇ ತರಗತಿಯಿಂದ ಒಂಬತ್ತನೇ ತರಗತಿಗೆ ನವೋದಯದಲ್ಲಿ ಪ್ರವೇಶವನ್ನು ಪಡೆಯಲು ಅಲ್ಲಿ ಪ್ರವೇಶ ಪರೀಕ್ಷೆಯು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುತ್ತದೆ. ಆದ್ದರಿಂದ ಇದರ ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ. ಆತ್ಮೀಯರೇ, ಆನ್ಲೈನ್ ತರಗತಿಗಳಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.